ಧರ್ಮಸ್ಥಳ ಬುರುಡೆ ಕೇಸ್ಗೆ ಮತ್ತೊಂದು ಟ್ವಿಸ್ಟ್. ಪ್ರಕರಣದಲ್ಲಿ ಮಧ್ಯಪ್ರವೇಶಿಸಿದ ಹೈಕೋರ್ಟ್. ಪುರಂದರ ಗೌಡ, ತುಕಾರಾಂ ದೂರು ಪರಿಗಣಿಸಲು ಸೂಚನೆ. ಎಸ್ಟಿ ಪಟ್ಟಿಗೆ ಕುರುಬ ಸಮುದಾಯ, ಹಲವು ವರ್ಷಗಳ ಬೇಡಿಕೆ ಶೀಘ್ರದಲ್ಲೇ ನೆರವೇರುವ ಸಾಧ್ಯತೆ. ಇಂದು ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆ ಮಹತ್ವದ ಸಭೆ. ವಕ್ಫ್ ತಿದ್ದುಪಡಿ ಕಾಯ್ದೆಗೆ ತಡೆ ನೀಡಲು ಸುಪ್ರೀಂ ಕೋರ್ಟ್ ನಕಾರ. ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರಕ್ಕೆ ಜಯ. ತಡೆ ನೀಡುವಂತೆ ಕೋರಿ ಸಲ್ಲಿಸಲಾಗಿದ್ದ ಅರ್ಜಿಗಳ ವಜಾ. ಕೇದಗನಹಳ್ಳಿ ಭೂ ಒತ್ತುವರಿ ಪ್ರಕರಣ, HD ಕುಮಾರಸ್ವಾಮಿಗೆ ರಿಲೀಫ್. ತಹಸೀಲ್ದಾರ್ ಸಮನ್ಸ್ಗೆ 2 ವಾರ ಸುಪ್ರೀಂ ತಡೆ. ಮತ್ತೆ ಕೋರ್ಟ್ ಮೊರೆ ಹೋದ ದರ್ಶನ್, ಹಾಸಿಗೆ ದಿಂಬಿಗಾಗಿ ಮತ್ತೆ ಅರ್ಜಿ. ಕೆಳಹಂತದ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ. ಮುಂಬೈನಲ್ಲಿ ಭಾರೀ ಮಳೆ, ಪ್ರವಾಹ ಮತ್ತು ಭೂಕುಸಿತದ ಬಗ್ಗೆ ಅಧಿಕಾರಿಗಳು ಎಚ್ಚರಿಕೆ. ರೆಡ್ ಅಲರ್ಟ್ ಘೋಷಣೆ.